Hello friends, welcome back to my channel. Good morning friends. ಇವತ್ತು ಸಂಜೆ ವ್ಲಾಗನ್ನು ಶುರು ಮಾಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ಇವಾಗ ಸಂಜೆ ಹೊತ್ತು ಇಲ್ಲಿ ಪಪಾಯ ಕೊಯ್ಯೋಕ್ಕೆ ಅಂತ ಮಾವ ಮತ್ತು ನನ್ನ ಹಸ್ಬೆಂಡ್ ಹೊರಟಿದ್ದಾರೆ. ಸ್ವಲ್ಪ ಮಳೆ ಕೂಡ ಹನಿತಾ ಇತ್ತು ಲೈಟಾಗಿ. ಇದು ಆ್ಯಕ್ಚುಲಿ ಪಪಾಯ ನಿನ್ನೆನೇ ಕೊಯ್ಬೇಕಿತ್ತು, ಬಟ್ ಇವಾಗ ತುಂಬಾ ಹಣ್ಣಾಗೋಗ್ಬಿಟ್ಟಿದೆ. ಕೆಂಪು ಕಲರ್ದು ಬರುತ್ತಲ್ವ ಆ ಪಪಾಯದು, ತುಂಬ ಚೆನ್ನಾಗಿರುತ್ತೆ, ಸ್ವೀಟಾಗಿ ತುಂಬ ಟೇಸ್ಟಿಯಾಗಿತ್ತು. ಮುಂಚೆ ಎಲ್ಲ ಕೊಯ್ದಿದ್ದು ತುಂಬ ಚೆನ್ನಾಗಿತ್ತು. ಹಾಗೆ ಇವತ್ತು ಎರಡು ಒಟ್ಟೊಟ್ಟಿಗೆ ಹಣ್ಣಾಗ್ಬಿಟ್ಟಿತ್ತು. ಸರಿ ಅಂತ ಹೇಳ್ಬಿಟ್ಟು ಕೊಯ್ಯೋಣ ಅಂತ ಇಲ್ಲಿ ಹೆಂಗೆಂಗೋ ಪರದಾಡ್ಕೊಂಡು ಕೊಯ್ತಾ ಇದ್ದಾರೆ. Because ಸ್ವಲ್ಪ ಮರ ಎತ್ತರನೇ ಆಗೋಗ್ಬಿಟ್ಟಿತ್ತು. ಲಾಸ್ಟ್ ಟೈಮೆಲ್ಲ ಅಂದರೆ ತುಂಬ ಈಸಿಯಾಗಿ ಕೊಯ್ಯೋದಕ್ಕೆ ಆಗ್ತಾಯಿತ್ತು, ಬಟ್ ಇಡೀ ಹಣ್ಣಿಗಾಗುವಾಗ ಮರ ತುಂಬ ದೊಡ್ಡದಾಗ್ಬಿಟ್ಟಿದೆ. ಹಾಗೆ ಹೆಂಗೋ ಮಾಡಿ ಅದನ್ನು ಕ್ಯಾಚ್ ಹಿಡಿಯೋಣ, ತುಂಬ ಹಣ್ಣಾಗಿತ್ತು ಅಲ್ವಾ, ಕೊಯ್ದು ಕೆಳಗಡೆ ಹಾಕೋಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ಕ್ಯಾಚ್ ಹಿಡಿಯೋಣ ಅಂತ ನನ್ನ ಹಸ್ಬೆಂಡ್ ಕ್ಯಾಚ್ ಹಿಡಿಯೋಕ್ಕೆ ಅಂತ ನಿಂತಿದ್ದಾರೆ ಪಪ್ಪಾಯನ. ಹಾಗೆ ಮಾವ ಮೆಲ್ಲ ಹೋಗ್ಬಿಟ್ಟು ಅದರಿಂದ ಕೊಯ್ತಾ ಇದ್ದಾರೆ. ಕ್ಯಾಚ್ ಕರೆಕ್ಟಾಗಿ ಹಿಡಿದಿಲ್ಲ ಅಂತಂದರೆ ಪಪ್ಪಾಯ ಫುಲ್ ವೇಸ್ಟ್ ಆಗಿಬಿಡುತ್ತೆ. ಆ ಥರ ಹಂಗೋ ಹಿಂಗೋ ಮಾಡಿ ಪಪ್ಪಾಯ ಕೊಯ್ದಿದ್ದಾಯಿತು. ಅದ್ರಲ್ಲಿ ನೋಡಬೇಕಂದ್ರೆ ಆಲ್ರೆಡಿ ಒಂದು ಸ್ವಲ್ಪ ಒಂದು ಪಪ್ಪಾಯ ಹಕ್ಕಿ ತಿಂದ್ಬಿಟ್ಟಿತ್ತು. ಸರಿ ಇನ್ನೇನು ಮಾಡ್ಬೋದು, ಇನ್ನು ಒಂದಾದರೂ ಚೆನ್ನಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡು ಮನೆಗೆ ಬಂದ್ವಿ. ಏನಪ್ಪ ಅಂತಂದರೆ ಈ ಥರ ಚೆನ್ನಾಗಿ ಮರದಲ್ಲೇ ಹಣ್ಣಾಗಿರೋ ಪಪ್ಪಾಯ ಆಗಲಿ, ಬೇರೆ ಏನೇ ಹಣ್ಣಾಗಲಿ, ಮಾವಿನ ಹಣ್ಣಾಗಲಿ, ಅದಕ್ಕೆ ಟೇಸ್ಟ್ ಜಾಸ್ತಿ ಇರುತ್ತೆ, ಸ್ವೀಟ್ನೆಸ್ ಜಾಸ್ತಿ ಇರುತ್ತೆ ಅಂತ ನನಗನ್ಸುತ್ತೆ. ಹಾಗೆ ಈ ನೋಡಿ ಈ ಥರ ಫುಲ್ ಹಣ್ಣಾಗಿತ್ತು ಈ ಸತಿ ಅಂತೂ. ಯೂಶ್ವಲಿ ನಾವು ಇಷ್ಟು ಹಣ್ಣಾಕಕ್ಕೆ ಬಿಡಲ್ಲ, ಸ್ವಲ್ಪ ಕಾಯಿದ್ದಾಗಲೇ ಕೊಯ್ಕೊಂಡು ಬಿಡ್ತೇವೆ. ಆಮೇಲೆ ಮತ್ತೆ ನಿಧಾನಕ್ಕೆ ಮನೆಯಲ್ಲಿ ಹಣ್ಣಾಗಲಿ ಅಂತ ಹೇಳ್ಬಿಟ್ಟು, ಇಲ್ಲ ಅಂತಂದರೆ ಕೊಯ್ಯೋದು ನೋಡಿ ಈ ಥರ ಹಕ್ಕಿಗಳೆಲ್ಲ ತಿಂದ್ಬಿಡತ್ತೆ. ಹಾಗಾಗಿ ಇದು ನೋಡಿ ಆಲ್ರೆಡಿ ಫುಲ್ ಹಕ್ಕಿ ತಿಂದು ಒಂಥರ ಸ್ಮೆಲ್ ಬರ್ತಾಯಿತ್ತು ಅಂತ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು. ನೋಡಿ ಫುಲ್ ಹಕ್ಕಿ ತಿಂದುಬಿಟ್ಟಿದೆ. ಬಟ್ ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿತ್ತು ಆಯಿತಾ ನೋಡೋಕ್ಕೆ. ಬಟ್ ಏನು ಹಕ್ಕಿಗಳೆಲ್ಲ ತಿನ್ನೋದೇ ಅಲ್ವಾ, ಹಾಗೆ ಅದನ್ನು ಆಮೇಲೆ ಅಲ್ಲೇ ಬಿಟ್ಬಿಟ್ಟು ಉಳಿದಿರೋ ಇನ್ನೊಂದು ಪಪ್ಪಾಯ ಇತ್ತಲ್ವ ಅದನ್ನು ತೊಗೊಂಡ್ವಿ. ಬಟ್ ಚೆನ್ನಾಗಿತ್ತು ಮಾತ್ರ, ಲಿಟ್ರಲಿ ನೋಡಿದ್ರೆ ನೋಡ್ಬೋದು ನಿಮಗೆ ಕಲರಲ್ಲೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ನಾವೊಂದು ಸ್ವಲ್ಪ ಮಳೆ ಕೂಡ ಎದ್ದಿದ್ದರಿಂದ ಸ್ವಲ್ಪ ಒಂಥರ ಇದಾಗಬಿಟ್ಟಿತ್ತು. ಬಟ್ ಇದಂತೂ ಸಿಕ್ಕಾಪಟ್ಟೆ ಹೆವಿ ಸ್ಮೆಲ್ ಇತ್ತು ಆಯಿತಾ. ಹಾಗೆ ಪಾಪು ಕೂಡ ಏನು ಮಾಡ್ತಿದ್ದಾರೆ ಅಂತ ನೋಡ್ತಾ ಇದ್ದಾಳೆ. ಅದು ಪಪ್ಪಾಯ ಎಲ್ಲ ಕೊಯ್ದಿದ್ದಾದ ನಂತರ ನಾನು ಇವಾಗ ಇಲ್ಲಿ ರಂಬುಟಾನ್ ಸ್ವಲ್ಪ ಕೊಯ್ದುಕೊಳ್ಳೋಣ ಅಂತ ಬಂದಿದ್ದೀವಿ. ಏ ಹಾಗೆ ಲೈಟಾಗಿ ಮಳೆ ಕೂಡ ಹನಿತಾ ಇತ್ತು ಅವಾಗಲೇ, ಇವಾಗ ಮಳೆ ಕೂಡ ಕಡಿಮೆ ಆಗಿದೆ. ಸರಿ ಇವಾಗಲೇ ಒಂದು ಸ್ವಲ್ಪ ಕೊಯ್ಕೊಳ್ಳೋಣ ಅಂತ. ಬಟ್ ನೋಡಿದ್ರೆ ಎಲ್ಲ ಹಕ್ಕಿ ತಿಂದು ಮುಗಿಸ್ಬಿಟ್ಟಿದೆ, ಕೆಂಪಗಿರೋದೆಲ್ಲ ಹಕ್ಕಿನೇ ತಿಂದುಬಿಟ್ಟಿದೆ. ಇನ್ನು ಒಂದು ಸ್ವಲ್ಪ ಯೆಲ್ಲೋಯಿಶ್ ಇರೋದು ಸ್ವಲ್ಪ ಕೊಯ್ಕೊಳ್ತಾ ಇದ್ದೀನಿ. ಬಟ್ ಕೆಂಪಾಗಿರೋದು ಏನು ಗೊತ್ತಾ, ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಅಷ್ಟೊಂದೆಲ್ಲ ಸಿಕ್ಕಿಲ್ಲ ಕೆಂಪಗಾಗಿರೋದು, ಸ್ವಲ್ಪ ಹುಳಿ ಹುಳಿರೋ ಹಣ್ಣನ್ನೇ ಮತ್ತು ಹೆಂಗೋ ತಗೊಂಡ್ವಿ, ಸ್ವಲ್ಪ ಕೊಯ್ಕೊಂಡ್ವಿ. ಬಟ್ ಚೆನ್ನಾಗಿರುತ್ತೆ ರಂಬುಟಾನ್, ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಬಟ್ ಚೆನ್ನಾಗಿರುತ್ತೆ ಹಣ್ಣು, ಯಾರಾದರೂ ಟ್ರೈ ಮಾಡಿಲ್ಲ ಅಂತಂದರೆ ನಿಮಗೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಲೀಚಿ ಎಲ್ಲ ಬರುತ್ತಲ್ವ, ಒಂಥರ ಅದೇ ಥರನೇ ಇರುತ್ತೆ. ಹಿಂದೆ ನಾವು ನಾನೊಂದು ವ್ಲಾಗ್ ಹಾಕಿದ್ದೆ ತುಂಬ ಲಾಂಗ್ ಬ್ಯಾಕ್, ನಾನು ಚಾನಲ್ ಸ್ಟಾರ್ಟ್ ಮಾಡಿದಾಗ ಅನಿಸುತ್ತೆ. ಆವಾಗ ರಂಬುಟನ್ ಹಾರ್ವೆಸ್ಟಿಂಗ್ದು ವ್ಲಾಗ್ ಹಾಕಿದ್ದೆ. ಆವಾಗ ತುಂಬ ಚೆನ್ನಾಗಿ ರಂಬುಟನ್ ಸಿಗ್ತಾಯಿತ್ತು, because ಅಷ್ಟೊಂದು ಹಕ್ಕಿಗಳೆಲ್ಲ ಬರ್ತಾ ಇರಲಿಲ್ಲ. ಬಟ್ ಇತ್ತೀಚೆಗಂತೂ ಒಂದು ಎರಡು ವರ್ಷದಿಂದ ತುಂಬ ಹಕ್ಕಿಗಳು ಬಂದು ತಿಂದು ಖಾಲಿ ಮಾಡಿಬಿಡುತ್ತೆ. ಆ್ಯಂಡ್ ಒಟ್ಟಿಗೆ ಕೂಡ ಹಣ್ಣಾಗಲ್ಲ, ಆ ಥರ ಎಲ್ಲ ಆಗುತ್ತೆ ನೋಡಿ. ಇವಾಗ ನಾನು ಕೊಯ್ತಾ ಇರೋದು ಅಷ್ಟೇ, ಸ್ವಲ್ಪ ಎಲ್ಲೋ ಎಲ್ಲೋ ಇದೆ. ಆ ಥರ ಇದ್ದರೆ ಸ್ವಲ್ಪ ಹುಳಿ ಹುಳಿ ಇರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ.
ಈ ರಂಬುಟನ್ ಕೊಯ್ಯೋದಕ್ಕೆ ಅರೌಂಡ್ ಒಂದು ಹತ್ತರಿಂದ ಹದಿನೈದು ನಿಮಿಷ ಆಯಿತು. ಕೊಯ್ದಾದ್ಮೇಲೆ ಇವಾಗ ಇಪ್ಪತ್ತು ನಿಮಿಷ ಆಯಿತು ನೋಡಿ. ಇನ್ನೂ ಮನೆಗೆ ರೀಚ್ ಆಗ್ತಾ ಇಲ್ಲ, ಇನ್ನೂ ತಿಂತಾ ಇದ್ದಾಳೆ. ಅವಳಿಗೆ ತುಂಬಾ ಫೇವ್ರೇಟು ರಂಬುಟನ್, ಅದಕ್ಕೋಸ್ಕರ
ಬೇಕು ಮಗಳು.
ತಿಂತಾನೆ ಇರ್ತಾಳೆ ನೋಡಿ. ಇವಳಿಗೂ ಇವಾಗ ಇಷ್ಟ ಆಗಿದೆ. ಎಂಥ ಹಣ್ಣಿ ಮಗಳಿದು?
ಟಮ್ ಟಮ್
ಹಾಂ, ಟಮ್ ಟಮ್ ಹಣ್ಣಂತ ಇದು.
ಮ್ಯಾಂಗೋ ಅಲ್ಲ ಇದು.
ಹೇಗೆ ಸೂಪರ್ ಇದ್ದ ನೋಡಿ, ಸೂಪರ್ ಅಂತೆ ನೋಡಿ. ಇವಳು ಒಂದೊಂದೇ ಹೆಜ್ಜೆ ಹೆಜ್ಜೆ ಇಟ್ಕೊಂಡು ಬರ್ತಿದ್ದಾಳೆ.
ಸುಳ್ಳು ಕಚ್ಚು
ಇದು ಮಗಳಿಗೆ ಈ ಥರ ನೋಡಿ, ಅದರ ಸೀಡ್ಸಿಂದ ಸಪ್ರೇಟಾಗಿ ಪಲ್ಪ್ ಮಾಡಿಕೊಟ್ರೆ ತುಂಬಾ ಖುಷಿಯಾಗಿ.
ಸೊಕ್ಕೆ ನುಸಿಯಾ ಪುಕಂದ ಪುನಃ ಕಚ್ಚುತ್ತಾ.
ಹ್ಞೂ ಅದ ನೋಡಿ, ಸೊಳ್ಳೆ ಎಲ್ಲ ಬರ್ತಿದೆಯಂತೆ, ಹಂಗೆ ಕೋಪ ಬರ್ತಿದೆ ಅವಳಿಗೆ. ಕಾಲಿಗೆ ಓಡೋಮಸ್ಸೆಲ್ಲ ಹಚ್ಬಿಟ್ಟು ಕರ್ಕೊಂಡ್ಬಂದಿರೋದು.
ನೋಡಿ, ಕ್ಲೋಸಪ್ಪಲ್ಲಿ ಹಣ್ಣು ಈ ಥರ ಇರುತ್ತೆ. ತುಂಬ ಕೆಂಪಗಾಗಿರೋ ಹಣ್ಣು ಒಂದಿದೆ ನೋಡಿ ಇದರಲ್ಲಿ, ಮತ್ತಿರೋದೆಲ್ಲ ಒಂದು ಸ್ವಲ್ಪ ಎಲ್ಲೋ ಎಲ್ಲೋ ಇದೆ. ಬಟ್ ಕೆಂಪಗಾಗಿರೋದು ತುಂಬ ಸ್ವೀಟಾಗಿ ಚೆನ್ನಾಗಿರುತ್ತೆ. ಪಲ್ಪ್ ಕೂಡ ಚೆನ್ನಾಗಿ ಕ್ಲೀನಾಗಿ ಬರುತ್ತೆ ನಿಮಗೆ ಸೀಡಿಂದ. ಈ ಥರ ಒಳಗಡೆ ಈ ಥರ ಇರುತ್ತೆ. ಇದ್ರ ಒಳಗಡೆ ಒಂದು ಬೀಜ ಇರುತ್ತೆ, ಅದನ್ನು ತಿನ್ನೋಕ್ಕಾಗಲ್ಲ. ಹಾಗೇನೆ ಪಲ್ಪು ತುಂಬ ರುಚಿಯಾಗಿರುತ್ತೆ.
Friends, welcome back. Friends, ಇವಾಗ ನಾನು ಪಾಪುಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಮೀಶೋಯಿಂದ ರ್ಯಾಂಡಮ್ ಪ್ರಾಡಕ್ಟ್ಸನ್ನು ತರಿಸಿದ್ದೀನಿ, ಹೇರ್ ಆ್ಯಕ್ಸೆಸರೀಸು. ಹಾಗಾಗಿ ಅದನ್ನು ಒಂದು ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ, ಹಾಗಾಗಿ ನಿಮ್ಮ ಜೊತೆನೇ ಶೇರ್ ಮಾಡೋಣ. ಯಾರಾದರೂ ಹೆಣ್ಮಕ್ಳು ಅಮ್ಮಂದ್ರಿದ್ರೆ ಅವ್ರಿಗೂ ಹೆಲ್ಪ್ ಆಗತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರೋ ಹೇರ್ ಆ್ಯಕ್ಸೆಸರೀಸ್ ಇದೆ, ಕ್ಯೂಟ್ ಕ್ಯೂಟ್ ಆಗಿರುವಂಥ ಪ್ರಾಡಕ್ಟ್ಸ್ ಒಂದಷ್ಟು ತರಿಸಿದ್ದೀನಿ, ನಾಲ್ಕೈದು. ಅದನ್ನು ತೋರಿಸ್ತೀನಿ ನಿಮಗೆ. ಬನ್ನಿ, ಯಾವ ಥರದ್ದೆಲ್ಲ ತರಿಸಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟು ಬಂದು ಈ ಥರ ಹೇರ್ ಕ್ಲಿಪ್ ನೋಡಿ, ಕಾಣಿಸ್ತಾ ಇದೆಯಾ? ಈ ಥರ ಇದೆ. ಇದು ಒಂದು ಸ್ಟಾರ್ ಸ್ಟಾರ್ ಇದೆ, ತುಂಬ ಚೆನ್ನಾಗಿದೆ. ನನಗೆ ನಂಗೆ ತುಂಬ ಇಷ್ಟ ಆಯ್ತು ಇದು. ಹಾಕಿದಾಗೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕ್ಯೂಟಾಗಿ ಚೆನ್ನಾಗಿತ್ತು. ನಾನು ಈ ಥರದ್ದು ಲೋಕಲ್ ಶಾಪಲ್ಲಿ ಹುಡುಕ್ತೆ, ಬಟ್ ನಂಗೆ ಅವಾಗ ಸಿಕ್ಕಿರಲಿಲ್ಲ. ಹಾಗೆ ಒಂದ್ಸಲಿ ಮೀಶೋದಲ್ಲಿ ನೋಡಿದಾಗ ಸಿಕ್ತು. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಹತ್ತು ಕ್ಲಿಪ್ಸ್ ಬರುತ್ತೆ, ಒಂದು ನೈಂಟಿ ರುಪೀಸ್ ಏನೋ ಅನ್ಸುತ್ತೆ. ಯೂಶ್ವಲಿ ಹೊರಗಡೆನೂ ಆಲ್ಮೋಸ್ಟ್ ಅದೇ ಥರ ಇರುತ್ತೆ ರೇಟು. ಒಂದು ಕ್ಲಿಪ್ ಒಂದು ಸೆಟ್ಗೆಲ್ಲ twenty rupees, fifteen rupees, thirty rupees ಆ ಥರ ಇರುತ್ತೆ. ಇದೇನು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅದೊಂದು ತೊಗೊಂಡೆ, ಟೆನ್ ಕ್ಲಿಪ್ಸು. ಚೆನ್ನಾಗಿದೆ, ಸ್ಟಾರ್ ಆಗಿ ತುಂಬ ಕಲರ್ಸ್ ಕೂಡ ಇದೆ, ಕಲರ್ಸ್ ಕೂಡ ಇದೆ ನೋಡಿ. ಈ ಥರ ಪುಟಾಣಿ ಕ್ಲಿಪ್ಪು ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ನೆಕ್ಸ್ಟ್ ಬಂದು ಈ ಥರದ್ದು ರಬ್ಬರ್ ಬ್ಯಾಂಡ್ಸ್ ಬರುತ್ತಲ್ವ, ಹಾಂ, ಈ ಥರ ಈ ಥರ ಎರಡು ಎಲೆ ಥರ ಬರುತ್ತೆ ನೋಡಿ. ಈ ಥರದ್ದು ರ್ಯಾಬಿಟ್ ಅಂತಲೂ ಹೇಳ್ಬೋದು, ರ್ಯಾಬಿಟ್ ರಬ್ಬರ್ ಬ್ಯಾಂಡ್ ಅಂತಲೂ ಈ ಥರದ್ದು ತರಿಸಿದೆ. ಇದು ಕಾಂಬೋದಲ್ಲಿ ಇತ್ತಿದ್ದು, ಮೂರು ಪ್ಯಾಕೆಟನ್ನು ಬಂದಿದೆ ನೋಡಿ ಈ ಥರ ಮೂರು. ಇದೂ ಅಷ್ಟೇ ಸಿಕ್ಸ್ಟಿ ಏಯ್ಟಿ ರುಪೀಸ್ ಏನೋ ಅನಿಸುತ್ತೆ. ಹೊರಗಡೆ ಮೇ ಬಿ ಕಮ್ ಕಮ್ಮಿಗೂ ಸಿಗ್ಬೋದು, ಬಟ್ ನಾನು ಇದರಲ್ಲೇನೋ ಆರ್ಡರ್ ಮಾಡಿಬಿಟ್ಟೆ. ಈ ಥರದ್ದು ತುಂಬ ಸಿಗುತ್ತೆ ನಿಮಗೆ ಹೊರಗಡೆ. ನಮ್ಮ ಪುತ್ತೂರಲ್ಲೆಲ್ಲ ಹುಡುಕಿದ್ರು ನನಗೆ ಈ ಥರದ್ದು ಸಿಕ್ಕಿತ್ತು, ಬಟ್ ಅವಾಗೇನು ತೊಗೊಂಡಿರಲಿಲ್ಲ. ಇದಿರಲಿ ಅಂತ ಹೇಳ್ಬಿಟ್ಟು ಈ ಸತಿ ಈ ಥರದ್ದು ಒಂದು ತೊಗೊಂಡೆ. ಚೆನ್ನಾಗಿದೆ ಇದೂ. ಹಾಗೆ ಇದನ್ನು ಯಾವ ಹಾಕಿಲ್ಲ, ಹಾಕಬೇಕು ಅಂತ ತುಂಬ ವೆಯ್ಟ್ ಮಾಡ್ತೇನೆ. ಒಂದ್ಸರಿ ನಿಮ್ಗೂ ತೋರಿಸ್ಬಿಟ್ಟು ಆಮೇಲೆ ಮಾಡೋಣ ಅಂತ. ಆ್ಯಂಡ್ ಇದಂತೂ ನನ್ನ ಮೋಸ್ಟ್ ಫೇವ್ರೆಟು. ನೆಕ್ಸ್ಟ್ ಬಂದು ಈ ಥರ ಹೇರ್ ಬ್ಯಾಂಡ್ಸ್. ಇದಂತೂ ಸಖತ್ ಕ್ಯೂಟ್ ಆಗಿದೆ ನೋಡಿ, ಎಷ್ಟು ಕ್ಯೂಟ್ ಆಗಿದೆ ಅಂತಂದರೆ ಈ ಥರ ಹಾಕ್ಕೊಂಡಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಹುಡುಗಿ ಹಾಕ್ಬೇಕಲ್ಲ.
ಆಟ ಆಟ.
ಹಾಂ, ಇದುವಾ ಪಿಂಕ್ ಕಲರ್ ಬೇಕಾ? ಸೊ ಇದರಲ್ಲಿ ತುಂಬ ಕಲರ್ಸ್ ಕೊಟ್ಟಿದ್ದಾರೆ, ಬಟ್ ನನಗೇನಾಗಿದೆ ಅಂತ ಹೇಳಿದ್ರೆ ಎರಡು ಸೇಮ್ ಕಲರ್ ಕೊಟ್ಬಿಟ್ಟಿದ್ದಾರೆ ನೋಡಿ. ಬ್ಲ್ಯಾಕ್ ಇತ್ತು ಆ್ಯಕ್ಚುಲಿ, ಬಟ್ ಇದೇನೋ ಪಿಂಕ್ ಪೀಚ್ ಕಲರ್ ಎರಡು ಬಂದ್ಬಿಟ್ಟಿದೆ. ಪರವಾಗಿಲ್ಲ, ಇನ್ನೇನು ರಿಟರ್ನ್ ಎಲ್ಲ ಮಾಡೋಕ್ಕೆ ಹೋಗಲ್ಲ ಇದು ಒಂದಕ್ಕೋಸ್ಕರ ಅಂತ ಹೇಳ್ಬಿಟ್ಟು. ಒಟ್ಟು ನಾಲ್ಕು ಹೇರ್, ನಾಲ್ಕಲ್ಲ ಐದು ಹೇರ್ ಬ್ಯಾಂಡ್ ಬಂದಿದೆ. ಓಕೆನಾ? ಐದು ಹೇರ್ ಬ್ಯಾಂಡು ನೈಂಟಿ ರುಪೀಸ್ ಅನಿಸುತ್ತೆ. ತುಂಬ ವರ್ತ್ ಅಂತ ಅನ್ನಿಸ್ತು ಇದು ನನಗೆ ಸ್ಪೆಷಲಿ. ನೈಂಟಿ ರುಪೀಸ್ಗೆಲ್ಲ ಇದು ಸಿಗೋ ಚಾನ್ಸ್ ಇಲ್ಲ ಇಷ್ಟೊಂದು. ಓಕೆನಾ? ಹ್ಞೂ ಹಾಂ, ನಿಲ್ಲಿಲ್ಲ, ನಿಲ್ಲು ನಿಲ್ಲು. ಅಮ್ಮಗೆ ಹಾಕಿರೋದು ಹಾಳಾಕು, ನಿನಗೆ ಮಾತ್ರ ಹಾಕಲಿತ್ತು. ಸೊ ಈ ಥರ ಒಂದು ರಾಣಿ ಪಿಂಕ್ ಇದೆ, ಆಮೇಲೆ ಒಂದು ವೈಟ್ ಕಲರ್ ಇದೆ, ಅದ್ರ ಜೊತೆಗೆ baby pink and peach colour. Peach ಕಲರ್ದು ಎರಡು ಬಂದುಬಿಟ್ಟಿದೆ. ಓಕೆನಾ? ತುಂಬ ಚೆನ್ನಾಗಿದೆ ಇದೂ. ಈ ಥರ ನನಗಂತೂ ಈ ಥರ ಕ್ಯೂಟ್ ಆಗಿರೋ ಹೇರ್ ಬ್ಯಾಂಡ್ ಆಗಿರ್ಬೋದು, ಹೇರ್ ಆ್ಯಕ್ಸಸರೀಸ್ ಬೇರೆ ಕ್ಲಿಪ್ಸ್ ಆಗಿರ್ಬೋದು, ಅದೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಈ ಥರ ರ್ಯಾಂಡಮ್ ಆಗಿ ಏನಾದರೂ ಚೆನ್ನಾಗಿರೋದು ಕಾಣಿಸಿದ್ರೆ ತೊಗೊಂಡಿರ್ತೀನಿ. ಹಾಗೆ ಇವಾಗ ನೆಕ್ಸ್ಟ್ ಬಂದು ತಗೊಂಡಿರೋದು ಬಂದು ಈ ಥರ ಶೇಡ್ಸ್ ಮಗಳಿಗೆ. ಅವಳು ಇದ್ದಿದ್ದು ಎರಡನ್ನು ಒಡೆದು ಹಾಕ್ಬಿಟ್ಲು, ಇನ್ನು ಒಂದೆರಡು ಇರಲಿ ಅಂತ ಹೇಳಿ ಇದ್ದಿದ್ದು ಎರಡನ್ನು ಕೂಡ ಒಡೆದು ಹಾಕ್ತಿದ್ದಾಳೆ. ಹಾಗಾಗಿ ನಾ ಒಂದು ತಗೊಂಡೆ, ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಆಮೇಲೆ ಅದು ಕಾಂಬೋದಲ್ಲಿತ್ತು ಸರಿ ಅಂತ ಹೇಳ್ಬಿಟ್ಟು. ಅದು ನೋಡಿ ಸೇಮ್ ಡಿಸೈನು, ಬಟ್ ಕಲರ್ ಮಾತ್ರ ಡಿಫ್ರೆಂಟ್. ಇದೊಂದು ಬ್ಲೂ ಕಲರು, ಇನ್ನು ಒಂದು ಪಿಂಕ್. ತುಂಬ ಕ್ಯೂಟಾಗಿದೆ, ನನಗೆ ಇದು ತುಂಬ ಇಷ್ಟ ಆಯಿತು. ಇಲ್ಲೊಂದು ಬೋ ಥರ ಇದೆಯಲ್ವಾ, ಇದು ಇದು ಅಷ್ಟೇ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ರುಪೀಸ್ ಏನೋ ಅನ್ಸುತ್ತೆ. ಕ್ವಾಲಿಟಿ ಚೆನ್ನಾಗಿದೆ, ಬಟ್ ಏನಂದರೆ ಈ ಮಕ್ಳ ಕೈಯಲ್ಲೆಲ್ಲ ಕ್ವಾಲಿಟಿ ಎಷ್ಟಿದ್ರೂ ಉಳಿಯಲ್ಲ, ಎಷ್ಟು ದಿನ ಇದು ಬರುತ್ತೆ ಗೊತ್ತಿಲ್ಲ. ಅವಾಗ ಅವಾಗ ಅವಳಿಗೆ ಕಾಣಿಸಿದ್ರೆ ಆಮೇಲೆ ಅದನ್ನು ಹಿಡಿದು ಮುರಿದು ಹಾಕ್ಬಿಡ್ತಾಳೆ. ಬಟ್ ಚೆನ್ನಾಗಿದೆ ಇದು ನೋಡೋದಕ್ಕೆ. ನನಗೆ ಇದು ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ಪಿಂಕ್ ನೋಡಿ, ತುಂಬ ಕ್ಯೂಟಾಗಿ ಚೆನ್ನಾಗಿದೆ ಅಲ್ವಾ.
ಸೊ ಇದಿಷ್ಟು ರ್ಯಾಂಡಮ್ ಆಗಿ ಒಂದಷ್ಟು ಪಾಪುಗೆ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದ್ದೆ, ಎಲ್ಲ ಬಂದಿತ್ತು ಇವತ್ತು. ಹಾಗೆ ಒಂದು ವೀಡಿಯೋ ಕೂಡ ಮಾಡಿಕೊಂಡೆ. ಸೊ ಇದರ ಲಿಂಕ್ ಅದೆಲ್ಲ ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಚೆಕ್ ಮಾಡಿ. ಆ್ಯಂಡ್ ಇನ್ನು ಈ ಥರ ಏನಾದರೂ ಹಾಲ್ ವೀಡಿಯೋಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಯಾವ ಥರದ್ದು ಬಟ್ಟೆಗಳದ್ದು ಏನು ಎತ್ತ ಅಂತ ಹೇಳ್ಬಿಟ್ಟು. ಇದಾಗಿತ್ತು ಇವತ್ತಿನ ವ್ಲಾಗ್. ಆ್ಯಂಡ್ ಇವಾಗ ನಾನೊಂದು ರೆಸಿಪಿನ ಶೂಟ್ ಮಾಡಿದ್ದೀನಿ ನಿನ್ನೆ ಆ್ಯಕ್ಚುಲಿ ಸಂಜೆ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು, ಅದನ್ನು ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್, ಇವತ್ತು ನಾನು ಚೀಸಿ ಗಾರ್ಲಿಕ್ ಬ್ರೆಡ್ ಮಾಡಿದ್ದೆ. ತುಂಬ ಈಸಿಯಾಗಿ ಮನೆಯಲ್ಲೇ ಇರುವಂಥ ವಸ್ತುಗಳಲ್ಲೇ ಮಾಡ್ಕೋಬೋದು. ಚೀಸ್ ಒಂದು ನೀವು ಹೊರಗಡೆಯಿಂದ ತೊಗೊಂಬಂದರೆ ಆಯಿತು ಅಷ್ಟೇ. ಇವಾಗ ಏನೇನು ಬೇಕು ಅಂತ ಹಾಗೇ ತೋರಿಸ್ತೀನಿ. ತುಂಬ ಈಸಿಯಾಗಿರುತ್ತೆ, ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಹೊರಗಡೆ ಎಲ್ಲ ಗಾರ್ಲಿಕ್ ಬ್ರೆಡ್ ಸಿಗುತ್ತಲ್ವ, ಅದೇ ಥರನೇ ಇರುತ್ತೆ. ಫಸ್ಟು ನಾನಿಲ್ಲಿ ಸಣ್ಣದಾಗಿ ಬೆಳ್ಳುಳ್ಳಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂತಂದರೆ ನೀವು ಕುಮಟೆ ಮೆಣಸು ಬರುತ್ತಲ್ವ, ಕೆಂಪು ಮೆಣಸಿನ್ಕಾಯಿ, ಅದನ್ನು ಸಣ್ಣದಾಗಿ ಚಾಪ್ ಮಾಡಿ ಇಲ್ಲ ಪೌಡರ್ ಮಾಡಿ ಇಟ್ಕೋಬೋದು ಸ್ವಲ್ಪ ತರಿ ತರಿಯಾಗಿ. ಅದ್ರ ಜೊತೆಗೆ ಸ್ವಲ್ಪ ಚೀಸು, ಮಿಲ್ಕಿ ಮಿಸ್ಟ್ ಚೀಸು, ಅದ್ರ ಜೊತೆಗೆ ಸ್ಯಾಂಡ್ವಿಚ್ ಬ್ರೆಡ್, ಇದಿಷ್ಟು ಇದ್ದರೆ ಆಯಿತು. ಇವಾಗ ನಾನು ಫಸ್ಟು ಬೆಳ್ಳುಳ್ಳಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಬೆಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಣ್ಣೆನ ಸ್ವಲ್ಪ ಕರಗಿಸ್ಕೊಂಡ್ರೂ ಆಗುತ್ತೆ, ಇಲ್ಲ ಅಂತಂದರೆ ಹೊರಗಡೆ ಇಟ್ಟರೆ ಅದು ಆಟೋಮ್ಯಾಟಿಕಲಿ ತುಂಬ ಸಾಫ್ಟ್ ಆಗಿರುತ್ತೆ, ಅಕಸ್ಮಾತ್ ಫ್ರಿಜ್ಜಲ್ಲಿ ಇಟ್ಟಿದ್ದೀರಾ ನೀವು ಅಂತಂದರೆ. ಸೊ ಅದನ್ನು ಆ ಥರ ಮಿಕ್ಸ್ಚರನ್ನು ನಾವಿಲ್ಲಿ ಇವಾಗ ಬ್ರೆಡ್ ಮೇಲೆ ಅಪ್ಲೈ ಮಾಡ್ಕೋಬೇಕು. ಇದಕ್ಕೆ ನಾನು ಈ ಥರ ನೋಡಿ ಒಂದು ಫೋರ್ಕ್ ಯೂಸ್ ಮಾಡಿದ್ದೀನಿ, ಬಟ್ ನಿಮಗೆ ಚಾಕು ಇಲ್ಲ ಅಂತಂದರೆ ಸ್ಪೂನಲ್ಲಿ ಯೂಸ್ ಮಾಡಿದ್ರೆ ತುಂಬ ಈಸಿಯಾಗಿ ಆಗುತ್ತೆ. ನಾನು ಫೋರ್ಕ್ ಇಟ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ಅದರಲ್ಲೇ ಹಾಕಿದೆ, ಸ್ವಲ್ಪ ಟ್ರಿಕ್ಕಿ ಅಂತ ಅನಿಸುತ್ತೆ. ಬಟ್ ನೀವು ಸ್ಪೂನಲ್ಲಿ ಇಲ್ಲ ಅಂತಂದರೆ ಚಾಕುನಲ್ಲಿ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೋಬೋದು. ಸೊ ಈ ಥರ ಸ್ಪ್ರೆಡ್ ಮಾಡಿ ತವಾಗ ಒಂದು ಸ್ವಲ್ಪ ಬೆಣ್ಣೆನೋ ತುಪ್ಪನೋ ಏನಾದರೂ ಹಾಕ್ಕೊಂಡ್ರೆ ಆಯಿತು. ಆಮೇಲೆ ಲೋ ಫ್ಲೇಮ್ ಮಾಡಿ ಈ ಥರ ಇದು ನಾವೇನು ಅಪ್ಲೈ ಮಾಡಿರುವಂಥ ಬ್ರೆಡ್ ಏನಿದೆ ಅದನ್ನು ಹಾಕಿಬಿಟ್ಟು ಅದ್ರ ಮೇಲ್ಗಡೆಯಿಂದ ಸ್ವಲ್ಪ ಚೀಸು, ಚಿಲ್ಲಿ ಫ್ಲೇಕ್ಸು ಹಾಗೆ ಪೆರಿ ಪೆರಿನ ಹಾಕ್ತೀನಿ. ಇವಾಗ ಫಸ್ಟು ನಾನು ಹಾಗೇ ಆ ಗಾರ್ಲಿಕ್ ಏನಿದೆ ಅದೊಂದು ಸ್ವಲ್ಪ ಟೋಸ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಅದನ್ನು ಉಲ್ಟಾ ಮಾಡಿ ಹಾಕಿದೆ ಫಸ್ಟು. ಆಮೇಲೆ ಚೀಸ್ ಹಾಕ್ಕೋತೀನಿ. ಸೊ that cheese ಕೂಡ ಚೆನ್ನಾಗಿ ಮೆಲ್ಟ್ ಆಗುತ್ತೆ ಆ್ಯಂಡ್ ಗಾರ್ಲಿಕ್ಕು ಕೂಡ ಹಸಿ ಹಸಿ ಅಂತ ಅನಿಸಲ್ಲ ನಿಮಗೆ. ಅದಕ್ಕೋಸ್ಕರ ನೀವು ಓವನೆಲ್ಲ ಇದ್ದರೆ ನೀವು ಕ್ಲೀನಾಗಿ ಅದು ಕೂಡ ರೋಸ್ಟ್ ಆಗುತ್ತೆ ಮೇಲೆಗಡೆ ಕೆಳಗಡೆ ಎಲ್ಲ. ಬಟ್ ತವಾದಲ್ಲಿ ಮಾಡ್ತಿರೋದ್ರಿಂದ ನಾನು ಫಸ್ಟು ಒಂದ್ಸರಿ ಫ್ಲಿಪ್ ಮಾಡಿ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಆಮೇಲೆ ಚೀಸನ್ನು ಹಾಕಿದ್ದೀನಿ. ಇದೆಲ್ಲ ಪ್ರೋಸೆಸ್ಸು ಲೋ ಫ್ಲೇಮಲ್ಲೇ ಮಾಡಬೇಕು. ನೀವು ಕಾವಲಿಗೆ ಒಂದ್ಸಲಿ ಹೀಟ್ ಆದ ನಂತರ ಮತ್ತೆ ಲೋ ಫ್ಲೇಮ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಬ್ರೆಡ್ ಬೇಗ ಟೋಸ್ಟ್ ಆಗುತ್ತೆ, ಚೀಸ್ ಮೆಲ್ಟ್ ಆಗೋಲ್ಲ, ಬ್ರೆಡ್ ಫುಲ್ ಕಪ್ಪಗಾಗೋ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಅದಾದ ನಂತರ ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ತಾಯಿದ್ದೀನಿ. ಇವು ನಿಮ್ಮ ಹತ್ರ ಮಿಕ್ಸ್ಡ್ ಹರ್ಬ್ಸ್ ಇದ್ದರೆ ಅದನ್ನು ಕೂಡ ಸೇರಿಸ್ಕೋಬೋದು ಈ ಟೈಮಲ್ಲಿ. ಸ್ವಲ್ಪ ಚೀಸು, ಚಿಲ್ಲಿ ಫ್ಲೇಕ್ಸು, ಅದ್ರ ಜೊತೆಗೆ ಒಂದು ಸ್ವಲ್ಪ ಪೆರಿ ಪೆರಿ ಪೌಡರನ್ನು ಹಾಕ್ತಾಯಿದ್ದೀನಿ. ತುಂಬ ಕ್ವಿಕ್ಕಾಗಿ ಆಗುತ್ತೆ ಆ್ಯಂಡ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಈ ಪೆರಿ ಪೆರಿ ಪೌಡರ್ ತುಂಬ ಚೆನ್ನಾಗಿತ್ತು. ಕ್ವಾ ನಾವು ತರಿಸಿದ್ದು ಆನ್ಲೈನಲ್ಲಿ, ಬಟ್ ತುಂಬ ಚೆನ್ನಾಗಿತ್ತು. ಲಿಂಕ್ ಬೇಕಂದರೆ ಕೇಳಿ, ನಾನು ಹಾಕ್ತೀನಿ ಆಯಿತಾ. ಆಲ್ಮೋಸ್ಟ್ ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲೂ ಸಿಗುತ್ತೆ ನಿಮ್ಗೆ ಇವಾಗ ಪೆರಿ ಪೆರಿ ಮಸಾಲ ಆಗಿರ್ಬೋದು, ಪಿಜ್ಜಾ ಸಾ ಸೀಸನಿಂಗ್ಸು ಅಂತ ಹೇಳಿಬಿಟ್ಟು. ಬಟ್ ನಾನು ಲಾಂಗ್ ಬ್ಯಾಕ್ ತರಿಸಿದ್ದೆ ಆನ್ಲೈನಲ್ಲೇ.
ಈ ಥರ ನೋಡಿ ಚೆನ್ನಾಗಿ ಅದು ಚೀಸೆಲ್ಲ ಮೆಲ್ಟ್ ಆದ ನಂತರ ರೆಡಿ ಆಯಿತು. ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿರುವಾಗ ತಿನ್ನೋದಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತವಾಗ್ಲೂ ಒಂದ್ಸಲಿ ಟ್ರೈ ಮಾಡಿ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching. Bye. <laughs>